ನಮಸ್ಕಾರ ಸ್ನೇಹಿತರೆ, welcome back to trade with smart money YouTube channel. ಇವತ್ತಿನ ಸೆಷನ್ಲಿ ನಾವು symmetrical triangle ಅಂದರೆ ಏನು, symmetrical triangle ಬೇಸಾಗಿ ಇಟ್ಕೊಂಡು ನಾವು ಟ್ರೇಡ್ಸ್ನ ಹೇಗೆ ಎಕ್ಸಿಕ್ಯೂಟ್ ಮಾಡೋದಂತ ಡೀಟೇಲ್ಡಾಗಿ ತಿಳ್ಕೊಳ್ಳೋಣ. ಸ್ನೇಹಿತರೆ, symmetrical triangle ಬಂದು ನಮಗೆ ರೈಸಿಂಗ್ ಟ್ರೆಂಡ್ ಲೈನ್ ಮತ್ತು ಫಾಲಿಂಗ್ ಟ್ರೆಂಡ್ ಲೈನ್ನ ಕಂಬೈನ್ ಮಾಡಿ ಕ್ರಿಯೇಟ್ ಮಾಡುವಂಥ ಒಂದು ಪ್ಯಾಟರ್ನ್ ಆಗಿರುತ್ತೆ. ಅದು ಹೇಗೆ ಅಂತ ನಾವು ನೋಡೋದಾದರೆ ನೋಡಿ, ನಮಗೆ ಟಾಪಿಂದ ಈ ಥರ ಫಾಲಿಂಗ್ ಟ್ರೆಂಡ್ ಲೈನ್ ಕ್ರಿಯೇಟ್ ಆಗುತ್ತೆ ಆ್ಯಂಡ್ ಬಾಟಮಿಂದ ಈ ಥರ ರೈಸಿಂಗ್ ಟ್ರೆಂಡ್ ಲೈನ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಇಲ್ಲಿ ನೀವು ಪ್ರೈಸ್ ಬಿಹೇವಿಯರ್ನ ಚೆಕ್ ಮಾಡೋದಾದರೆ ನಮಗೆ ಈ ಥರ ನಮಗೆ ಹೈಯಲ್ಲೂ ಸಹ ಪ್ರೈಸ್ ರಿಜೆಕ್ಟ್ ಆಗ್ತಿರತ್ತೆ ಆ್ಯಂಡ್ ಬಾಟಮಲ್ಲೂ ಸಹ ಪ್ರೈಸ್ ಅನ್ನೋದು ರಿಜೆಕ್ಟ್ ಆಗ್ತಿರತ್ತೆ. ಈ ಥರ ಸಿಮೆಟ್ರಿಕಲ್ ಫಾರ್ಮೇಷನಲ್ಲಿ ಪ್ರೈಸ್ ಅನ್ನೋದು ಟ್ರೇಡ್ ಆಗಕ್ಕೆ ಶುರುವಾಗುತ್ತೆ. ಸೊ ಈಗ ನಾವು ಎಂಟ್ರಿ ಎಲ್ಲಿ ತಗೋಬೇಕು ಅಂತ ನೋಡೋದಾದ್ರೆ, ಈ ಒಂದು ಫಾರ್ಮೇಷನ್ನ ಕ್ಯಾಂಡಲ್ ಏನಾದರೂ ಮೇಲ್ಗಡೆ ಕ್ಲೋಸ್ ಆಯ್ತು ಅಂದ್ರೆ ಬ್ರೇಕ್ಔಟ್ ಕ್ಯಾಂಡಲ್ ಸಿಕ್ಕಿದೆ ಅಂತಂದ್ರೆ ನಾವು ಅಪ್ ಟ್ರೆಂಡ್ ಎಕ್ಸ್ಪೆಕ್ಟ್ ಮಾಡ್ತೀವಿ. ಅದೇ ರೀತಿ symmetrical triangle if in case break down ಮಾಡ್ದ, ಓಕೆನಾ, ಕ್ಯಾಂಡಲ್ ಏನಾದರೂ ನಮಗೆ ಈ ಥರ ಡೌನ್ ಟ್ರೆಂಡ್ಗೆ ಬ್ರೇಕ್ ಡೌನ್ ಮಾಡ್ದ ಅಂದರೆ ಅಲ್ಲಿ ನಾವು ಡೌನ್ ಟ್ರೆಂಡ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ symmetrical triangle ನಮ್ಗೆ ಯಾವತ್ತು ಏನು ಹೇಳುತ್ತೆ, ಬ್ರೇಕ್ಔಟ್ ಇದ್ರೆ ಅಪ್ ಟ್ರೆಂಡ್ ಅಂತ ರೆಪ್ರೆಸೆಂಟ್ ಮಾಡುತ್ತೆ, ಬ್ರೇಕ್ ಡೌನ್ ಅಂದರೆ ಡೌನ್ ಟ್ರೆಂಡ್ ಅಂತ ರೆಪ್ರೆಸೆಂಟ್ ಮಾಡುತ್ತೆ. ಸ್ಟಾಪ್ ಲಾಸ್ ಅಂಡ್ ಟಾರ್ಗೆಟ್ನ ನಾವು ಅಬ್ಸರ್ವ್ ಮಾಡೋದಾದ್ರೆ ಎಕ್ಸಾಕ್ಟ್ಲಿ ಈ trend lines beginning level distance ಏನಿದೆ ಅದನ್ನ ನಾವು ಟಾರ್ಗೆಟ್ ಆಗಿ ಪ್ಲೇಸ್ ಮಾಡ್ಕೊಂತೀವಿ. ಅಪ್ ಆಗಿರ್ಬೋದು ಅಥವಾ ಡೌನ್ ಆಗಿರ್ಬೋದು, ಸೇಮ್ ಲಾಜಿಕ್ಕು. ಅದೇ ರೀತಿ if in case ನಮಗೆ ಬ್ರೇಕ್ ಡೌನ್ ಕ್ಯಾಂಡಲ್ ಸಿಕ್ತಂದ್ರೆ ನಾವು ಡೌನ್ ಟ್ರೆಂಡಲ್ಲಿ ಈ ಥರ ಟಾರ್ಗೆಟ್ನ ಬಾಟಮಲ್ಲಿ ಪ್ಲೇಸ್ ಮಾಡ್ಕೊತೀವಿ. ಬ್ರೇಕ್ಔಟ್ ಸಿಕ್ಕಿದೆ ಅಂದರೆ ಅಪ್ಪಲ್ಲಿ ನಾವು ಟಾರ್ಗೆಟ್ನ ಪ್ಲೇಸ್ ಮಾಡ್ಕೊತೀವಿ. ಎಕ್ಸಾಕ್ಟ್ಲಿ ನನಗೆ ಈ ಲೊಕೇಶನ್ ಅಪ್ ಟ್ರೆಂಡಲ್ಲಿ ಟಾರ್ಗೆಟ್ ಇದೆ ಆ್ಯಂಡ್ ಬಾಟಮಲ್ಲಿ ಇಲ್ಲಿ ನನಗೆ ಡೌನಲ್ಲಿ ಟಾರ್ಗೆಟ್ ಇದೆ. ಸೊ ಸ್ಟಾಪ್ ಲಾಸ್ ನೋಡೋದಾದ್ರೆ ರೀಸೆಂಟ್ ಸ್ವಿಂಗ್ ಲೋ, ನಾವೇನು ಅಸೆಂಡಿಂಗ್ ಮತ್ತು ಡಿಸೆಂಡಿಂಗ್ ಟ್ರಯಾಂಗಲ್ ಡಿಸ್ಕಸ್ ಮಾಡ್ತೀವಿ, ಅದೇ ರೀತಿ ರೀಸೆಂಟ್ ಸ್ವಿಂಗ್ ಲೋ ಅಥವಾ ರೀಸೆಂಟ್ ಸ್ವಿಂಗ್ ಹೈ ನಾವು ಸ್ಟಾಪ್ ಲಾಸ್ ಆಗಿ ಪ್ಲೇಸ್ ಮಾಡ್ಕೊಂತೀವಿ. ಅದನ್ನ ನಾನು ನಿಮಗೆ ಎಕ್ಸಾಂಪಲ್ ಮುಖಾಂತರ ತೋರಿಸ್ಕೊಡ್ತೇನೆ. ಸೊ ನಾವು ಅಸೆಂಡಿಂಗ್ ಟ್ರಯಾಂಗಲ್ನ ಸ್ಟಡಿ ಮಾಡಿದಾಗ it represents only up trend ಅಂತ ಹೇಳಿದ್ದೆ. ಅಂದ್ರೆ ಅಸೆಂಡಿಂಗ್ ಟ್ರಯಾಂಗಲ್ ಅನ್ನೋದು ನಾವು ಬುಲ್ಲಿಶ್ ಟ್ರೆಂಡ್ಗೆ ಮಾತ್ರ ಎಕ್ಸ್ಪೆಕ್ಟ್ ಮಾಡ್ತೀವಿ. ಅದೇ ರೀತಿ ಡಿಸೆಂಡಿಂಗ್ ಟ್ರಯಾಂಗಲ್ನ ಎಕ್ಸ್ಪ್ಲೈನ್ ಮಾಡುವಾಗ ನಾನು ನಿಮಗೆ ಡೌನ್ ಟ್ರೆಂಡ್ ಮಾತ್ರ ಆ ಡಿಸೆಂಡಿಂಗ್ ಟ್ರಯಾಂಗಲ್ನ ನಾವು ಬಳಸ್ತೀವಿ ಅಂತ ಹೇಳಿದ್ದೆ. ಅದೇ ರೀತಿ symmetrical triangle ಅಂತ ಬಂದಾಗ ಬ್ರೇಕ್ಔಟ್ ಅಥವಾ ಬ್ರೇಕ್ ಡೌನ್ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಯಾವ ಸೈಡ್ ಹೋಗ್ಬೇಕಂತ. ಇದು ನಮಗೆ ಎರಡೂ ಕಡೆ ರೆಪ್ರೆಸೆಂಟ್ ಮಾಡುತ್ತೆ. Breakout candle up trend represent ಮಾಡಿದ್ರೆ break down candle down trend represent ಮಾಡುತ್ತೆ. ಸೊ ಅದರಿಂದ ಇದರಲ್ಲಿ ನಾವು ಬೈ ಸೈಡು ಹೋಗ್ತೀವಿ ಅಂಡ್ ಸೆಲ್ ಸೈಡು ಸಹ ಪೊಸಿಷನ್ಸ್ನ ಎಕ್ಸಿಕ್ಯೂಟ್ ಮಾಡ್ತೀವಿ. ಸೊ ಇಷ್ಟು symmetrical triangle background understanding. So ಈಗ ನಾವು ರಿಯಲ್ ಎಕ್ಸಾಂಪಲ್ ಮುಖಾಂತರ ಡೀಟೇಲ್ಡ್ ಆಗಿ ತಿಳ್ಕೊಳ್ಳೋಣ. ಸೊ ಈಗ ಈ ಸ್ಟಾಕ್ನ ಅಬ್ಸರ್ವ್ ಮಾಡಿ, ನೆಸ್ಲೆ ಇಂಡಿಯಾ ಲಿಮಿಟೆಡ್. ಇಲ್ಲಿ ನಮಗೆ ಬಾಟಮ್ ಅಲ್ಲಿ ಏನಾಗ್ತಿದೆ, ರೈಸಿಂಗ್ ಟ್ರೆಂಡ್ ಲೈನ್ ಅನ್ನೋದು ಕ್ರಿಯೇಟ್ ಆಗ್ತಿದೆ ಅಂಡ್ ಟಾಪ್ ಅಲ್ಲಿ ನಮಗೆ ಫಾಲಿಂಗ್ ಟ್ರೆಂಡ್ ಲೈನ್ ಅನ್ನೋದು ಈ ತರ ಒಂದು ಫಾರ್ಮೇಷನ್ ಕ್ರಿಯೇಟ್ ಆಗ್ತಾ ಇದೆ, ಕರೆಕ್ಟ್ ಅಲ್ವಾ? ಸೊ ನಮಗೆ ಟಾಪ್ ಅಲ್ಲಿ falling trend line and bottom ಅಲ್ಲಿ ರೈಸಿಂಗ್ ಟ್ರೆಂಡ್ ಲೈನ್, ಇದನ್ನ ನಾವೇನಂತ ಕರಿತೀವಿ, ಸಿಮೆಟ್ರಿಕಲ್ ಫಾರ್ಮೇಷನ್ ಅಂತ ಕರಿತೀವಿ. ಇಲ್ಲಿ ನಾವು ಡಿಸ್ಟೆನ್ಸ್ ನ ಮಾರ್ಕ್ ಮಾಡ್ಕೊಳ್ಳೋದ್ರೆ ಎಕ್ಸಾಕ್ಟ್ಲಿ ಈ ಡಿಸ್ಟೆನ್ಸ್ ಬಂದು ನನ್ನ ಟಾರ್ಗೆಟ್ ಆಗಿ ಪ್ಲೇಸ್ ಮಾಡ್ಕೊಂತೀನಿ, ಎಕ್ಸಾಕ್ಟ್ಲಿ ಈ ಒಂದು ಡಿಸ್ಟೆನ್ಸ್ ನ. ಅಂಡ್ ಬ್ರೇಕ್ಔಟ್ ಕ್ಯಾಂಡಲ್ ಯಾವುದು, ಇದು ನನ್ನ ಬ್ರೇಕ್ಔಟ್ ಕ್ಯಾಂಡಲ್ ಆಗಿರುತ್ತೆ. ಅಂಡ್ ರೀಸೆಂಟ್ ಸ್ವಿಂಗ್ ಲೋ ಎಲ್ಲಿದೆ, ಈ ಲೊಕೇಶನ್ ಬಂದು ನಂಗೆ ರೀಸೆಂಟ್ ಸ್ವಿಂಗ್ ಲೋ ಆಗಿರುತ್ತೆ. ಟಾರ್ಗೆಟ್ ಎಲ್ಲಿ ಪ್ಲೇಸ್ ಮಾಡ್ಕೊಂತೀವಿ, ಈ ಡಿಸ್ಟೆನ್ಸ್ ನ ಏನ್ ಈ ಒಂದು ಮೆಜರ್ ಮಾಡ್ಕೊಂಡಿದ್ವಿ ಅದನ್ನ ನಾವು ಟಾರ್ಗೆಟ್ ಆಗಿ ಪ್ಲೇಸ್ ಮಾಡ್ಕೊಂಡಿದೀವಿ. ಇದು symmetrical triangle up side breakout ಕೊಟ್ಟಿರೋದ್ರಿಂದ ಇದು ನಾವು ಬುಲ್ಲಿಶ್ ಟ್ರೆಂಡ್ ನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ನಾನು ಎಂಟ್ರಿನ ಮಾರ್ಕ್ ಎಕ್ಸಾಕ್ಟ್ಲಿ ಈ ಕ್ಲೋಸಿಂಗ್ ಆಫ್ the candle ನನ್ನ ಎಂಟ್ರಿ ಆಗಿರುತ್ತೆ. ಅಂಡ್ ರೀಸೆಂಟ್ ಸ್ವಿಂಗ್ ಲೋ ನಾನು ಸ್ಟಾಪ್ ಲಾಸ್ ಆಗಿ ಇಟ್ಕೊಂಡಿದ್ದೀನಿ. ಅಂಡ್ ಟಾರ್ಗೆಟ್ ಬಂದು ಡಿಸ್ಟೆನ್ಸ್ ನಾನು ಮೆಜರ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನಮಗೆ ಟಾರ್ಗೆಟ್ ಅನ್ನೋದು ಅಚೀವ್ ಆಯಿತು. ಇನ್ನೊಂದು ನಾವಿಲ್ಲಿ ಇಂಟ್ರೆಸ್ಟಿಂಗ್ ಥಿಂಗ್ ಅಬ್ಸರ್ವ್ ಮಾಡೋದಾದ್ರೆ, ಎಕ್ಸಾಕ್ಟ್ಲಿ ನಮ್ಮ ಟಾರ್ಗೆಟ್ ಅಚೀವ್ ಮಾಡಿದ್ಮೇಲೆ ಪ್ರೈಸ್ ಅನ್ನೋದು ಫಾಲ್ ಆಗ್ತಾ ಇದೆ ನೆಕ್ಸ್ಟ್. ಸೊ ಈ ಥರ ನಾವು symmetrical triangle ನಮಗೆ ನಮ್ಮ ಎಂಟ್ರಿಯಲ್ಲಿ ರಿಸ್ಕಲ್ಲಿ ರಿವಾರ್ಡಲ್ಲಿ ಅಂತ ಕ್ಲೀನಾಗಿ ಡಿಫೈನ್ ಆಗಿರುತ್ತೆ. ಸೊ ನಾನು ನಿಮಗೆ ಇನ್ನೊಂದು ಸ್ಟಾಕಲ್ಲಿ ನಾವು ನೋಡೋದಾದರೆ M&M ಅನ್ನೋ ಸ್ಟಾಕು ಇಲ್ಲಿ ಅಬ್ಸರ್ವ್ ಮಾಡಿ, ನಮಗೆ ಟಾಪಲ್ಲಿ ಈ ಥರ ಫಾಲಿಂಗ್ ಟ್ರೆಂಡ್ ಲೈನ್ ಕ್ರಿಯೇಟ್ ಆಗ್ತಿದೆ ಆ್ಯಂಡ್ ಬಾಟಮಲ್ಲಿ ನಮಗೆ ಈ ಥರ ರೈಸಿಂಗ್ ಟ್ರೆಂಡ್ ಲೈನ್ ಅನ್ನೋದು ಕ್ರಿಯೇಟ್ ಆಗ್ತಿದೆ. ಸೊ ನಮಗೆ breakout ಕ್ಯಾಂಡಲ್ ಎಲ್ಲಿ ಸಿಕ್ಕಿದೆ? breakout ಕ್ಯಾಂಡಲ್ ನಾವು ಅಬ್ಸರ್ವ್ ಮಾಡೋದಾದ್ರೆ ಎಕ್ಸಾಕ್ಟ್ಲಿ ಈ ಒಂದು ಕ್ಯಾಂಡಲ್ ಏನಿದೆ ಇದು ಬಂದು ನಮಗೆ breakout ಕ್ಯಾಂಡಲ್ ಆಗಿದೆ. ಸೊ breakout ಕ್ಯಾಂಡಲ್ ಕ್ಲೋಸಿಂಗ್ ಅಲ್ಲಿ ನಾವು ಎಂಟ್ರಿ ತಗೊಂತೀವಿ. If in case breakout candle ತುಂಬಾ ದೊಡ್ಡದಾಗಿದ್ರೆ ಅಥವಾ ಆ breakout ಕ್ಯಾಂಡಲ್ ನಮಗೆ ಆಲ್ಮೋಸ್ಟ್ ಒಂದು 20-30% ಟ್ರೆಂಡ್ ಅಕ್ವೈರ್ ಮಾಡ್ತಾ ಇದ್ರೆ, ಅವಾಗ ನಾನು ನಿಮಗೆ ಪ್ರೀವಿಯಸ್ ಎಕ್ಸಾಂಪಲ್ಸ್ ಅಲ್ಲೂ ಸಹ ಸುಮಾರು ಸಲ ಹೇಳಿದ್ದೀನಿ, ಸ್ವಲ್ಪ ರೀಟ್ರೇಸ್ಮೆಂಟ್ ಬರೋ ತನಕ ವೆಯ್ಟ್ ಮಾಡಿ ಅಂತ ಹೇಳ್ಬಿಟ್ಟು. ಸೊ ನಮಗೆ ರೀಟ್ರೇಸ್ಮೆಂಟ್ ಎಲ್ಲಿ ಬಂದಿದೆ? ಎಕ್ಸಾಕ್ಟ್ಲಿ ಈ ಲೊಕೇಶನ್ ನಮಗೆ ರೀಟ್ರೇಸ್ಮೆಂಟ್ ಅನ್ನೋದು ಕನ್ಫರ್ಮೇಷನ್ ಆಗ್ತದೆ. ಅಂಡ್ ಈ ಡಿಸ್ಟೆನ್ಸ್ನ ಮಾರ್ಕ್ ಮಾಡ್ಕೊಳ್ಳಿ ಫಸ್ಟ್. ಎಕ್ಸಾಕ್ಟ್ಲಿ ನನಗೆ ಇಲ್ಲಿಂದ ಇಲ್ಲಿ ತನಕ ಡಿಸ್ಟೆನ್ಸ್ನ ನಾನು ಮೆಜರ್ ಮಾಡ್ಕೊಳ್ಳೋದಾದ್ರೆ ನನಗೆ ಈ ಒಂದು ಡಿಸ್ಟೆನ್ಸ್ ನಾನು ನನ್ನ ಟಾರ್ಗೆಟ್ ಆಗಿ ಪ್ಲೇಸ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನನಗೆ ಎಂಟ್ರಿ ಐಡೆಂಟಿಫೈ ಆಯಿತು, ಎಕ್ಸಾಕ್ಟ್ಲಿ ಲೊಕೇಶನ್ ನನ್ನ ಎಂಟ್ರಿ ಇದೆ ಅಂಡ್ ನನ್ನ ರಿವಾರ್ಡ್ ಸಹ ಐಡೆಂಟಿಫೈ ಆಯಿತು, ಎಕ್ಸಾಕ್ಟ್ಲಿ ಈ ಲೊಕೇಶನ್ ರಿವಾರ್ಡ್ ಇದೆ. ಅಂಡ್ ನನ್ನ ರಿಸ್ಕ್ನ ನಾನು ನೋಡೋದಾದ್ರೆ ಈ ರೀಸೆಂಟ್ ಲೋಯೆಸ್ಟ್ ಪಾಯಿಂಟ್ ಏನಿದೆ ಅದು ನನಗೆ ರಿಸ್ಕ್ ಆಗಿರೋದು, ಅಂದರೆ ನನ್ನ ಸ್ಟಾಪ್ ಲಾಸ್ ಆಗಿರುತ್ತೆ. ಸೊ ಈಗ ನಾನು ಎಂಟ್ರಿ ಎಕ್ಸಾಕ್ಟ್ಲಿ ಈ ಲೊಕೇಶನ್ ನಾನು ಎಂಟ್ರಿ ತಗೊತಾ ಇದ್ದೀನಿ ಅಂಡ್ ರೀಸೆಂಟ್ ಸ್ವಿಂಗ್ ಲೋ ನಾನು ಸ್ಟಾಪ್ ಲಾಸ್ ಆಗಿ ಇಟ್ಕೊಂಡಿದ್ದೀನಿ. ನನ್ನ ಟಾರ್ಗೆಟ್ ಸಹ ಈ ಲೊಕೇಶನ್ ನಾನು ಟಾರ್ಗೆಟ್ ಆಗಿ ಪ್ಲೇಸ್ ಮಾಡ್ಕೊಂಡಿದ್ದೀನಿ. ಸೊ ಈ ಸ್ಟಾಕು ಅಷ್ಟೇ ನಮಗೆ ಆಲ್ಮೋಸ್ಟ್ 99% ಟಾರ್ಗೆಟ್ ಅನ್ನೋದು ಅಚೀವ್ ಮಾಡಿ ಅಲ್ಲಿಂದ ಪ್ರೈಸ್ ಅನ್ನೋದು ನಮಗೆ ಡೌನ್ ಸೈಡ್ ಬರ್ತಾ ಇದೆ. ಸೊ symmetrical triangle ನಮ್ಗೆ ಏನು ಹೇಳುತ್ತೆ, breakout ಆದರೆ ಅಪ್ ಟ್ರೆಂಡ್ ಎಕ್ಸ್ಪೆಕ್ಟ್ ಮಾಡ್ತೀವಿ, ಬ್ರೇಕ್ ಡೌನ್ ಆಯ್ತಾ ಕ್ಯಾಂಡಲ್ ಕೆಳಗಡೆ ಕ್ಲೋಸ್ ಆಯ್ತು ಅಂದ್ರೆ ನಾವು ಅಲ್ಲಿಂದ ಡೌನ್ ಟ್ರೆಂಡ್ ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ಇದು in behaviour of the symmetrical triangle ಅಂತಾನೆ ಕರಿಬೋದು. ಸೊ ಇಷ್ಟು ಕಂಪ್ಲೀಟ್ ಅಪ್ ಸೈಡ್ ಅಂದ್ರೆ breakout ಕೊಟ್ಟಾಗ ಮೇಲ್ಗಡೆ ಕ್ಯಾಂಡಲ್ ಏನಾದರೂ ಕ್ಲೋಸ್ ಆದಾಗ ಹೇಗೆ ನಾವು ಟ್ರೇಡ್ಸ್ನ ಎಕ್ಸಿಕ್ಯೂಟ್ ಮಾಡ್ತೀವಿ symmetrical triangle ನ ಬೇಸ್ ಆಗಿ ಇಟ್ಕೊಂಡು ಅಂತ ನಾವು ಡೀಟೇಲ್ ಆಗಿ ತಿಳ್ಕೊಂಡ್ವಿ. ನೆಕ್ಸ್ಟ್ ಇದೇ symmetrical triangle ನ ಬ್ರೇಕ್ ಡೌನ್ ಆದಾಗ ಹೇಗೆ ನಾವು ಟ್ರೇಡ್ಸ್ ತಗೊಂತೀವಿ ಅಂತ ಡೀಟೇಲ್ಡ್ ಆಗಿ ತಿಳ್ಕೊಳ್ಳೋಣ. ಸೊ ಈಗ ನಾವು symmetrical triangle break down candle ನ ಅಬ್ಸರ್ವ್ ಮಾಡೋದಾದ್ರೆ ಈ ಸ್ಟಾಕ್ನ ನೋಡಿ, DLF limited. So ಈ ಸ್ಟಾಕ್ ನಮಗೆ ಬಾಟಮಿಂದ ನೀವು ಚೆಕ್ ಮಾಡಿ ಎಕ್ಸಾಕ್ಟ್ಲಿ ಲೊಕೇಶನ್ ನಮಗೆ ರೈಸಿಂಗ್ ಟ್ರೆಂಡ್ ಲೈನ್ ಮುಖಾಂತರ ಪ್ರೈಸ್ ಅನ್ನೋದು ಮೇಲೆ ಹೋಗ್ತಾ ಇದೆ. ಅದೇ ನಾವು ಟಾಪಲ್ಲಿ ಅಬ್ಸರ್ವ್ ಮಾಡೋದಾದ್ರೆ ಫಾಲಿಂಗ್ ಟ್ರೆಂಡ್ ಲೈನ್ ಮುಖಾಂತರ ಪ್ರೈಸ್ ಅನ್ನೋದು ಡೌನ್ ಸೈಡ್ ಕ್ರಿಯೇಟ್ ಆಗ್ತದೆ. ಸೊ ಇದನ್ನು ನಾವು ಏನಂತ ಕರೀತೀವಿ, ಸಿಮೆಟ್ರಿಕಲ್ ಫಾರ್ಮೇಷನ್ಲಿ ಪ್ರೈಸ್ ಅನ್ನೋದು ಟ್ರೇಡ್ ಆಗ್ತದೆ. ನಮಗೆ ಬ್ರೇಕ್ ಡೌನ್ ಕ್ಯಾಂಡಲ್ ಬೇಕು. ಎಲ್ಲಿ ನಮಗೆ ಬ್ರೇಕ್ ಡೌನ್ ಆಗಿದೆ? ಎಕ್ಸಾಕ್ಟ್ಲಿ ಈ ಒಂದು ಲೊಕೇಶನ್ ನಮಗೆ ಪ್ರೈಸ್ ಅನ್ನೋದು ಬ್ರೇಕ್ ಡೌನ್ ಆಗಿ ಕೆಳಗಡೆ ಬಂದಿದೆ. ಸೊ ಇಲ್ಲಿ ನಾನು ಏನಾದರೂ ಎಂಟ್ರಿ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂತಂದ್ರೆ ನಾನು ರಿಸ್ಕ್ ಮತ್ತು ರಿವಾರ್ಡ್ನ ಐಡೆಂಟಿಫೈ ಮಾಡ್ಕೋಬೇಕಾಗಿರುತ್ತೆ. ಸೊ ಫಸ್ಟ್ ನಾವು ರಿವಾರ್ಡ್ನ ಐಡೆಂಟಿಫೈ ಮಾಡ್ಕೊಳ್ಳೋಣ. ಈ ಡಿಸ್ಟೆನ್ಸ್ ಏನಿದೆ, ರೈಸಿಂಗ್ ಟ್ರೆಂಡ್ ಲೈನ್ ಮತ್ತು ಫಾಲಿಂಗ್ ಟ್ರೆಂಡ್ ಲೈನ್ ಅಂತರ, ಈ ಡಿಸ್ಟೆನ್ಸ್ನ ನಾನು ಫಸ್ಟ್ ಟಾರ್ಗೆಟ್ ಆಗಿ ಪ್ಲೇಸ್ ಮಾಡ್ಕೊತೀನಿ. ಎಕ್ಸಾಕ್ಟ್ಲಿ ನನ್ನ ಟಾರ್ಗೆಟ್ ಅನ್ನೋದು ಐಡೆಂಟಿಫೈ ಆಯಿತು. ಈಗ ನಾನು ಸ್ಟಾಪ್ ಲಾಸ್ನ ಪ್ಲೇಸ್ ಮಾಡ್ಕೊತೀನಿ. ಎಕ್ಸಾಕ್ಟ್ಲಿ ರೀಸೆಂಟ್ ಸ್ವಿಂಗ್ ಹೈ ಏನಿದೆ ಅದು ಬಂದು ನಮಗೆ ಸ್ಟಾಪ್ ಲಾಸ್ ಆಗಿರುತ್ತೆ. ಸೊ ನಮಗೆ ಎಂಟ್ರಿ ಐಡೆಂಟಿಫೈ ಆಯಿತು, ನಮ್ಮ ರಿಸ್ಕ್ ಐಡೆಂಟಿಫೈ ಆಯಿತು, ನಮ್ಮ ರಿವಾರ್ಡು ಐಡೆಂಟಿಫೈ ಆಯಿತು. ಸೊ ಈಗ ನಾವು ರಿಸ್ಕ್ ಅಂಡ್ ರಿವಾರ್ಡ್ನ ಟೂಲ್ ಮುಖಾಂತರ ಡ್ರಾ ಮಾಡಿ ನೋಡೋದಾದ್ರೆ ಎಕ್ಸಾಕ್ಟ್ಲಿ ಈ ಲೊಕೇಶನ್ ನನ್ನ ಎಂಟ್ರಿ ಇದೆ And recent swing high stop loss ಆಗಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಟಾರ್ಗೆಟ್ ಬಂದು ಆ ಡಿಸ್ಟೆನ್ಸ್ನ ಆಲ್ರೆಡಿ ಮಾರ್ಕ್ ಮಾಡಿದ್ದೀನಿ, ಅದಕ್ಕೆ ಡ್ರ್ಯಾಗ್ ಮಾಡಿದ್ದೀನಿ. ನೋಡಿ, ನಮಗೆ ರಿಸ್ಕ್ ಆ್ಯಂಡ್ ರಿವಾರ್ಡ್ ವೈಸ್ ನಾವು ನೋಡೋದಾದರೆ 9% ರಿಸ್ಕ್ ಇದೆ ಆ್ಯಂಡ್ 19.2% ನಮಗೆ ರಿವಾರ್ಡನ್ನು ಸಿಗ್ತಾ ಇದೆ. ಆಲ್ಮೋಸ್ಟ್ ನಮಗೆ 1:2 ಅನ್ನೋದು ರಿಸ್ಕ್ ಆ್ಯಂಡ್ ರಿವಾರ್ಡ್ ಸಿಗ್ತದೆ ಈ ಸ್ಟಾಕಲ್ಲಿ. ಸೊ ಇದು ನಾವು ಬೇಸಿಕಲಿ ಡೌನ್ ಟ್ರೆಂಡ್ಗೆ ಎಕ್ಸ್ಪೆಕ್ಟ್ ಮಾಡ್ತೀವಿ, ಯಾವಾಗ ನಮಗೆ ಸಿಮೆಟ್ರಿಕಲ್ ಬ್ರೇಕ್ ಡೌನ್ ಆಗುತ್ತೋ ಆ ಒಂದು ಲೊಕೇಶನಿಂದ. ಸೊ ನೆಕ್ಸ್ಟ್ ನಾವು ಕ್ವಿಕ್ಕಾಗಿ ಇನ್ನೊಂದು ಸ್ಟಾಕ್ ನೋಡೋಣ, ಡಿವಿ ಸ್ಲ್ಯಾಬ್ ಅನ್ನೋ ಸ್ಟಾಕು. ಈ ಸ್ಟಾಕು ಅದೇ ರೀತಿ ನಮಗೆ ಟಾಪಲ್ಲಿ ನಾವು ಅಬ್ಸರ್ವ್ ಮಾಡೋದಾದ್ರೆ ಫಾಲಿಂಗ್ ಟ್ರೆಂಡ್ ಲೈನ್ ಮುಖಾಂತರ ಪ್ರೈಸ್ ಅನ್ನೋದು ಡೌನ್ ಬರ್ತಾ ಇದೆ. ಸೊ ಬಾಟಮಲ್ಲಿ ಅಬ್ಸರ್ವ್ ಮಾಡೋದಾದ್ರೆ ನಮಗೆ ರೈಸಿಂಗ್ ಟ್ರೆಂಡ್ ಲೈನ್ ಮುಖಾಂತರ ಪ್ರೈಸ್ ಅನ್ನೋದು ಅಪ್ ಹೋಗ್ತಾ ಇದೆ. ಸೊ ಫಸ್ಟ್ ನಾವು ಡಿಸ್ಟೆನ್ಸ್ನ ಮೆಜರ್ ಮಾಡ್ಕೊಳ್ಳೋಣ. ಸೊ ನಂಗೆ ಇಲ್ಲಿಂದ ಹಿಡಿದು ಇಲ್ಲಿ ತನಕ ನಾನು ಡಿಸ್ಟೆನ್ಸ್ನ ಮೆಜರ್ ಮಾಡ್ಕೊಳ್ಳೋದಾದ್ರೆ, ಸೊ ಈ ಒಂದು ಲೊಕೇಶನ್ ನಾನು ಟಾರ್ಗೆಟ್ನ ಪ್ಲೇಸ್ ಮಾಡಿ ಇಟ್ಕೊಂಡಿದ್ದೀನಿ ಎಕ್ಸಾಕ್ಟ್ಲಿ ಇಲ್ಲಿ. ಆ್ಯಂಡ್ ಸ್ಟಾಪ್ ಲಾಸ್ ಆ್ಯಂಡ್ ಎಂಟ್ರಿನ ನಾವು ಐಡೆಂಟಿಫೈ ಮಾಡೋದಾದ್ರೆ ಈ ಲೊಕೇಶನ್ ಏನು ಈ ಒಂದು ಕ್ಯಾಂಡಲ್ ಇದೆ, ಇದು ಬಂದು ನಮಗೆ ಎಂಟ್ರಿ ಝೋನ್ ಆಗಿರುತ್ತೆ. ಆ್ಯಂಡ್ ಸ್ಟಾಪ್ ಲಾಸ್ ಬಂದು ರೀಸೆಂಟ್ ಸ್ವಿಂಗ್ ಹೈ ಬಂದು ಸ್ಟಾಪ್ ಲಾಸ್ ಆಗಿ ಇಟ್ಕೊಂಡಿದ್ದೀವಿ. ಸೊ ಈಗ ನಾನು ಎಂಟ್ರಿ ಐಡೆಂಟಿಫೈ ಆಯಿತು, recent swing high stop loss identify ಆಯಿತು ಆ್ಯಂಡ್ ನನ್ನ ರಿವಾರ್ಡು ಸಹ ಐಡೆಂಟಿಫೈ ಆಯಿತು. ಸೊ ನಾವು ರಿಸ್ಕ್ ಆ್ಯಂಡ್ ರಿವಾರ್ಡ್ನ ನೋಡೋದಾದರೆ 11.44% ರಿಸ್ಕ್ ಇದ್ದರೆ 18.15% ನಮಗೆ ರಿವಾರ್ಡನ್ನು ಸಿಗ್ತಾ ಇದೆ. ಸೊ ಈ ಥರ ನಾವು ಸಿಮೆಟ್ರಿಕಲ್ ಟ್ರಯಾಂಗಲ್ನ ಬ್ರೇಕ್ ಡೌನ್ ಕ್ಯಾಂಡಲ್ಲಿ ಡೌನ್ ಎಂಟ್ರಿ ತಗೊಂಡು ಅಲ್ಲಿಂದ ಫರ್ದರ್ ಡೌನ್ ಟ್ರೆಂಡ್ ಹೋಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತೇವೆ. ಸೊ ಇದಿಷ್ಟು complete symmetrical triangle break down strategy. So ಇದಕ್ಕೆ ಬಿಫೋರ್ ನಾವು symmetrical triangle breakout ಸ್ಟ್ರಾಟಜಿನ ಸಹ ತಿಳ್ಕೊಂಡ್ವಿ. ಅಂದರೆ symmetrical triangle ಅನ್ನೋದು ನಾವು ಅಪ್ ಟ್ರೆಂಡ್ಗೂ ಯೂಸ್ ಮಾಡ್ತೀವಿ, ಡೌನ್ ಟ್ರೆಂಡ್ಗೂ ಯೂಸ್ ಮಾಡ್ತೀವಿ. ಅದು ಹೇಗೆ ಅಂತ ಬ್ರೇಕ್ಔಟ್ ಅಥವಾ ಬ್ರೇಕ್ ಡೌನ್ ಕ್ಯಾಂಡಲ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಈ ಒಂದು ಪ್ಯಾಟರ್ನ್ಸ್ನ ಸ್ಟಡಿ ಮಾಡಿ, ಪ್ರಾಕ್ಟೀಸ್ ಮಾಡಿ, ಏನೇ ಕ್ವರೀಸ್ ಇದ್ರೂ ಡೆಫಿನೆಟ್ಲಿ ನಿಮ್ಮ ಕ್ವರೀಸ್ನ ತಿಳಿಸಿ. Thank you so much. I wish you all the very best for your trading.